Hey friends, welcome to my channel Supriyamallu ಚಾನಲಲ್ಲಿ ತುಂಬ ಅಂದರೆ ತುಂಬ ಸ್ವಾಗತ ಇದೆ. ಎಲ್ಲರೂ ಹೇಗಿದ್ದೀರಾ?
ಚಿನ್ನಿ ತಳಗಿಳಿಯಮ್ಮ.
ಎಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಮಾರ್ನಿಂಗೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿ ಸಗರ್ ಕಡೆ ಬಂದೀನಿ. ಯಾಕ ಎಂತ ಅಂತ ನೆಕ್ಸ್ಟ್ ಬ್ಲಾಗಲ್ಲಿ ಎಲ್ಲ ಗೊತ್ತಾಗುತ್ತೆ. ಬಟ್ ಇವತ್ತಿನ ಡೇ ಏನಿದೆ ಅಂದರೆ ಭೂಮಿಕನ್ ಬರ್ತಡೇ ಇದೆ.
Happy birthday to you.
So ಒಂದು ವ್ಲಾಗ್ ಶೂಟ್ ಮಾಡ್ರಾಯ್ತು ಅಂತ ವ್ಲಾಗ್ ಶೂಟ್ ಮಾಡ್ತಾ ಇದ್ದೀನಿ.
Love you ಗುಂಡ.
ಸೊ ಸಾಯಂಕಾಲವರೆಗೂ ವ್ಲಾಗ್ ಇರುತ್ತೆ.
Love you too.
ಬಟ್ ಇಲ್ಲಿ ಬರ್ತಡೇ ಸೆಲೆಬ್ರೇಟ್ ನಾವು ಮಾಡ್ತಾ ಇಲ್ಲ, ಯಾಕಂದರೆ ಆಲ್ರೆಡಿ ಗುಡಿಗೆ ಹೋಗಿ ಬಂದು ಸ್ವಲ್ಪ ಆಕಿ ಗುಡಿಗೆ ಹೋಗಿ ಬಂದಿದ್ದಾಳೆ. ಬಟ್ ಈ ಸಲ ಏನು ಯಾಕೆ ಮಾಡ್ತಾ ಇಲ್ಲ ಅಂತ ಎಲ್ಲ ನೆಕ್ಸ್ಟ್ ಬ್ಲಾಗಲ್ಲಿ ತಿಳಿತೆ. ನೆಕ್ಸ್ಟ್ ಈ ಬ್ಲಾಗಲ್ಲಿ ಜಸ್ಟ್ ಇವತ್ತಿನ ಡೇ ಹೆಂಗೆ ಸ್ಪೆಂಡ್ ಮಾಡಿದೀವಿ ಸಗರಲ್ಲಿ ಆ ಡೀಟೇಲ್ ಎಲ್ಲ ನಾನು ಈ ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಮತ್ತಂದರೆ ಎನ್ಕರೇಜಿಂಗ್ ನೀವು ಇಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ನನಗೂ ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ಬ್ಲಾಗ್ ಮಾಡೋಕ್ಕೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೀವಿದ್ದೀರಾ ಅಂದರೆ, ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ತಿಳಿಸಿ. ಸೊ ಟೈಮ್ ಏಳು ಗಂಟೆ ಇಡೀ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ನೀರು ಬಂದಿದ್ದು, ನೀರು ತುಂಬ್ಕೊಂಡು ಬಿಟ್ಟಿದ್ದೀವಿ. ನೀರು ತುಂಬಿಕೊಂಡು ಸ್ವಲ್ಪ ಭೂಮಿ ಮಲ್ಕೊಂಡಿದ್ದಳು, ಆಕೆ ವಿಶ್ ಮಾಡ್ಬೇಕಂತ ಅನ್ಕೊಂಡೆ. ಬಟ್ ಇಲ್ಲಿ ಹೆಂಗೆ ಡೇ ಸ್ಪೆಂಡ್ ಮಾಡ್ತೀನಿ, ಪ್ಲಸ್ ಇಲ್ಲಿ ವಾತಾವರಣ ಹೆಂಗಿರುತ್ತೆ, ಇಲ್ಲಿ ನೇಚರ್ ಮತ್ತು ಪ್ಲಸ್ ನಾನು ಇಲ್ಲಿ ನನ್ನ ಡೈಲಿ ರೂಟೀನ್ ಹೆಂಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ಈ ವಿಡಿಯೋ ಮಾಡಿದ್ದೀನಿ. ನೋಡ್ಬೋದಾ, ಇವಾಗ ಮಧ್ಯಾಹ್ನ ಆಗಿದೆ, ಇಬ್ರು ಕೂಡ ಆಟ ಆಡ್ತಾ ಇದ್ದಾರೆ ಸ್ವಲ್ಪ ಗೊಂಬಿ ತಗೊಂಡು. ನಾನು ಆಲ್ಮೋಸ್ಟ್ ಕೆಲಸ ಮಾಡ್ತಿದ್ದೆ. ಇದು ಏನಪ್ಪಾ ಅಂದ್ರೆ ಒಂದಿನ ಮುಂಚೆ ಅಂದ್ರೆ ಟ್ವೆಂಟಿ ಫೈವ್ಗೆ ನನ್ನ ಆ್ಯನಿವರ್ಸರಿ ಇತ್ತು. ಸೊ ಆ ಆ್ಯನಿವರ್ಸರಿ ಗಿಫ್ಟ್ ಇದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಕ್ಯೂಟ್ ಇದೆ, ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮಗೆ ಶೇರ್ ಮಾಡ್ಕೋಬೇಕಂತ ನಾನು ತೋರಿಸ್ದೆ. ಸೊ ಇವಾಗ ನೋಡಿ ಬಟ್ಟೆ ಹಾಕಬೇಕು. ಆಲ್ಮೋಸ್ಟ್ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ದೀವಿ, ಉಪ್ಪಿಟ್ಟು ಮಾಡಿದ್ದೀವಿ. ಮಧ್ಯಾಹ್ನ ಸ್ವಲ್ಪ ಅನ್ನ ಸಾರು ಅಂತ ಮಾಡಿಬಿಡ್ತೀನಿ. ಇವಾಗ ಬಟ್ಟೆ ಮಷಿನ್ ಕಲ್ಲೇ ಹಾಕೋತಾ ಇದ್ದೀನಿ. ಬಟ್ಟೆ ಹಾಕಿ ಸ್ವಲ್ಪ ಅವರಿಗೆ ಊಟ ಮಾಡಿಸಿ ಮಲಗಿಸ್ಬೇಕಂತ ಪ್ಲ್ಯಾನಿಂಗ್ ಇದೆ.
ಎಲ್ಲಿಗೆ ಹೋತೇನು?
ನೋಡಿ ಬಟ್ಟೆ ಕೂಡ ಮುಗ್ದಿದೆ, ಇವಾಗ ಹಾಕಕ್ಕೆ ಹೋಗ್ಬೇಕು. ಇಲ್ಲಿ ನೋಡ್ಬೋದಾ, ಇಲ್ಲಿ ನಮ್ಮ ಮನೆಯಲ್ಲಿ ಮೇಲ್ಗಡೆ ಓಪನ್ ಛತ್ತಲ್ಲೇ ನಾನು ಬಟ್ಟೆ ಹಾಕೋದು. ನೋಡಿ ಬಿಸಿಲು ತುಂಬ ಇದೆ, ಅದರಲ್ಲಿ ಚಳಿದಿಂದಲೇ ಜಾ ಬೇಗ ಬಟ್ಟೆ ಒಗೆದು ಬಿಟ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಬಿಸಿಲಲ್ಲಿ ಚಂದ ಆರಿ ಬಿಡ್ತಾ ಇಲ್ಲ ಅಂದ್ರೆ ಸಾಯಂಕಾಲ ಆಯ್ತಂದ್ರೆ ತುಂಬಾ ಕೋಲ್ಡ್ ಆಗ್ಬಿಡುತ್ತೆ ಬಟ್ಟೆ. ಅದಕ್ಕಾಗಿ ಬೇಗನೆ ಒಗ್ದಿರ್ತೀನಿ ನಾನು. ಬಿಸಿಲು ತುಂಬಾನೇ ಇದೆ, ನೋಡ್ಬೋದಾ ಫ್ರೆಂಡ್ಸ್. ಇವಾಗ ನಾಲ್ಕು ಗಂಟೆ ಆಗಿದೆ. ಇಲ್ಲಿ ನಮ್ಮ ಎಮ್ಮಿ ಬಂದಿದಾವೆ, ಸ್ವಲ್ಪ ನೀರು ಕುಡಿತಾವೆ, ನೀರು ಕುಡಿದು ಹೋಗ್ಬಿಡ್ತಾವೆ. ಇಲ್ಲೊಂದು ಲಾಜಿಕ್ ಏನಪ್ಪಾ ಗೊತ್ತಾ, ನಮ್ಮ ಎಮ್ಮಿ ತಾನೇ ಅಂದ್ರೆ ಮನೆ ಅಷ್ಟೊಂದು ಅವರಿಗೆ ಕುನ ಇರುತ್ತೆ, ಮೂಕ ಪ್ರಾಣಿಗೆ ಅನ್ಬೋದಲ್ಲ. ಅವು ಡೈರೆಕ್ಟಾಗಿ ಬಂದು ಮನೆ ಬಲ್ಲೇ ನಿಂದಿರುತ್ತೆ. ಸೊ ಅದಕ್ಕೆ ನೀರು ಕುಡಿಸಿ ಕಳಿಸಾಯ್ತಂತ ಅತ್ತಿ ನೀರು ಕುಡಿಸ್ತಾ ಇದ್ದಾರೆ. ಸೊ ನಮ್ಮ ಚಿನ್ನು ಅರ್ವಿ ಅವರಿಗೆ ತುಂಬ ಇಷ್ಟ ಆ್ಯನಿಮಲ್ಸ್ ನೋಡೋದಕ್ಕೆ, ಸೊ ಅವರೇ ನೋಡ್ತಾ ಇದ್ದಾರೆ. ಇವತ್ತಿನ ಬ್ಲಾಗಲ್ಲಿ ಜಾಸ್ತಿ ಏನು ಮಾತಾಡೋಕ್ಕೆ ಆಗ್ತಿಲ್ಲ.
ಯಾಕಂತ ಅದನ್ನು ಹೇಳೋಕ್ಕಾಗ್ತಿಲ್ಲ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Bye, thank you.